ನನ್ನ ಪ್ರಾಡಕ್ಟು ಬೇಕು ಅಂದವರು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನನ್ನ ಪ್ರಾಡಕ್ಟ್ ಇಷ್ಟು ನನಗೆ ನೀವೆಲ್ಲರೂ ಪ್ರೀತಿಯಿಂದ ದಿನ ದಿನಕ್ಕೂ ನನಗೆ ಜಾಸ್ತಿನೇ ಆಗ್ತಾಯಿದೆ. ಮತ್ತು ಎಲ್ರಿಗೂ ಹೇಗೆ ಅನ್ನಿಸ್ತಿದೆ ಅಂತೇಳಿ ಅವರು ಸಣ್ಣ ಆಗಿರೋದು ಒಬ್ಬರು ವೀಡಿಯೋ ಮಾಡಿ ಕಳಿಸಿದ್ದಾರೆ. ಅವರು ಹೆಸರು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ನೋಡಿ. ಅವ್ರ ಮನೇಲಿ ಮುಖ ತೋರಿಸೋದಕ್ಕೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಯಾರಿಗಾದ್ರೂ ನನ್ನ ಪ್ರಾಡಕ್ಟ್ ತೊಗೊಂಡು ಸಣ್ಣ ಆಗಬೇಕು, ಆರೋಗ್ಯವಾಗಿರಬೇಕು ಅಂತ ಅನಿಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅಲ್ಲಿ ಆರ್ಡ್ರ್ ಕೊಡ್ಬೋದು. ಈಗ ಅವ್ರು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ದಾರೆ, ಪಾಪ ಅವ್ರು ಯಾವತ್ತೂ ವೀಡಿಯೋ ಮಾಡಿಲ್ವಂತೆ, ಫಸ್ಟ್ ಟೈಮ್ ವೀಡಿಯೋ ಮಾಡಿರೋದು. ಅದು ನಾನು ಕೇಳಿಕೊಂಡೆ, ವೀಡಿಯೋ ಮಾಡಿ ಕಳಿಸ್ತೀರಾ ಅಂದೆ. ಅಯ್ಯೋ ಅದಕ್ಕೆ ನನ್ನ ತೆಮ ಖಂಡಿತ ಅಂದರು. ಸದ್ಯದಲ್ಲೇ ಅವ್ರನ್ನ ಮೀಟ್ ಮಾಡ್ತೀನಿ ನಾನು.
ಅದು ಈ ಕಾರ್ಟಲ್ಲಿ ಅವ್ರದ್ದು.
ಅವ್ರು ಹೇಳಿದ್ದಾರೆ ನಮ್ಮ ಮನೆಗೆ ಬನ್ನಿಮ್ಮ, ಎದುರು ಬದ್ರು ಕೂತ್ಕೊಂಡು ಪ್ರತಿಯೊಂದು ನಾನು ಹೇಳ್ತೀನಿ, ನೀವೇ ಕ್ಲೀನಾಗಿ ವೀಡಿಯೋ ಮಾಡಿ ಅಂತ ಹೇಳಿದ್ದಾರೆ.
ಅದು DTDC, ಇದು ಎಕ್ಸ್ಪ್ರೆಸ್ ಪೋಸ್ಟು, ಇದು ಜನರಲ್. ಇಷ್ಟು ಇನ್ನೊಬ್ಬರು ಇಂಡಿಯನ್ ಪೋಸ್ಟ್ ಅವ್ರು ಬರ್ತಾರೆ.
ಅದಕ್ಕೋಸ್ಕರ ಈಗ ಅವ್ರದ್ದು ಹೇಗೆ ಅವ್ರು ಏನೇನು ಮಾಡಿದ್ರು, ಎಷ್ಟು KG ಇದ್ದವ್ರು ಎಷ್ಟು KG ಸಣ್ಣ ಆದರು ಅಂತ ಹೇಳಿ ನನ್ನ ಮುಂದೆ ವೀಡಿಯೋ ಬರುತ್ತೆ ನೋಡಿ.
ಇಲ್ಲಿ ಒಟ್ಟು ಒಂದು 5 ಜನ ಬರ್ತಾರೆ ಕೊರಿಯರವರು.
ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅಲ್ಲಿ ಆರ್ಡ್ರ್ ಕೊಡ್ಬೋದು.
ಹಾಂ, ಇಲ್ಲ, ನಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ ಸರ್, ಅದರಲ್ಲಿ ವೀಡಿಯೋ ಮಾಡೋದು.
ಬನ್ನಿ ಇವಾಗ ಅವ್ರ ಬಾಯಲ್ಲೇ ಕೇಳೋಣ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ.
ಹಾಯ್, ನನ್ನ ಹೆಸರು ಕಾವ್ಯ ಅಂತ. ನಾನು ಫಸ್ಟು 85 KG ಇದ್ದೆ. ಈಗ ನಂದಿನಿ ಅಮ್ಮವ್ರದ್ದು ಪೌಡರ್ಸ್ ಎಲ್ಲ ತೊಗೊಂಡಾದಮೇಲೆ ನಾನೀಗ 81 KG ಆಗಿದ್ದೀನಿ. ಓದುವ ಲಾಸ್ಟ್ 10th, I think 10ತಲ್ಲಿ ನಾನು ಪೌಡ್ರು ಸ್ಟಾರ್ಟ್ ಮಾಡಿದ್ದು. ಮತ್ತು ಅಮ್ಮ ನಂದಿನಿ ಅಮ್ಮವ್ರದ್ದು ಗ್ರೀನ್ ಟೀ ಎರಡು ಮಾರ್ನಿಂಗು ಮತ್ತು ಈವ್ನಿಂಗ್ ಎರಡು ತೊಗೊತಾ ಇದ್ದೀನಿ. ಇವತ್ತು 19ನೇ ತಾರೀಕು ಮೀನ್ಸ್ 9 ದಿನದಲ್ಲಿ ನಾನು 9 ದಿನದಲ್ಲಿ 85ದಿಂದಲೂ 81ಕ್ಕೆ ಬಂದಿದ್ದೀನಿ ಅಂತಂದರೆ 4 KG weight loss ಆಗಿದ್ದೀನಿ. ವಿತ್ ನನ್ನ ಮಾರ್ನಿಂಗ್ ಡಯೆಟು ಪ್ಲಸ್ ಅಮ್ಮಂದು ಖಾಲಿ ಹೊಟ್ಟೆಲಿ healthy powder plus green tea with ನಮ್ಮ ಡಯೆಟ್ ಫುಡ್ಡಿಂದ ನಾನು ಒಂದು ವಾರದಲ್ಲಿ ಮೀನ್ಸ್ 9 ದಿನದಲ್ಲಿ 4 KG ಸಣ್ಣ ಆಗಿದ್ದೀನಿ. Thank you ಅಮ್ಮ, thank you so much Nandini ಅಮ್ಮ, thank you.
ಕೇಳಿಸ್ಕೊಂಡ್ರಲ್ಲ ಕಾವ್ಯ ಅವರು ಎಷ್ಟು ಚೆನ್ನಾಗಿ ಎಷ್ಟು KG ಸಣ್ಣ ಆದರು, ಎಷ್ಟು ದಿನದಲ್ಲಿ ಸಣ್ಣ ಆದರು ಅಂತ ಹೇಳಿದ್ದಾರೆ. ನಿಮಗೂ ಆಗಬೇಕು ಅನಿಸಿದ್ರೆ, ಆರೋಗ್ಯವಾಗಿ ಆಗಬೇಕು ಅನಿಸಿದ್ರೆ ನನ್ನ ಪ್ರಾಡಕ್ಟ್ ತೊಗೊಂಡು ಸಣ್ಣ ಆಗ್ಬೋದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.